ಸಿದ್ದರಾಮಯ್ಯನ ಸರ್ಕಾರ S I T ವ್ಯವಸ್ಥೆ ಮಾಡಿದೆ ಸೌಜನ್ಯನ ಕೇಸನ್ನು, ಧರ್ಮಸ್ಥಳದ ಕೇಸನ್ನು ಎನ್ಕ್ವೈರಿ ಮಾಡೋಕ್ಕೆ ಅಷ್ಟೊಂದು ವರ್ಷಗಳ ಮೇಲೆ. ಯಾವ ಗೌರ್ಮೆಂಟ್ ಆದರೂ ಸರಿ, ಕೊಯಲಿಷನ್ ಅಂದರೆ ಸಮ್ಮಿಶ್ರ ಶಕ್ ಸರ್ಕಾರವಾದರೂ ಸರಿ, ಇವ್ರದ್ದೇ ಸ್ವಂತ ಗೌರ್ಮೆಂಟ್ ಆದರೂ ಸರಿ, ಬಿ ಜೆ ಪಿದೇ ಸ್ವಂತ ಗೌರ್ಮೆಂಟ್ ಆದರೂ ಸರಿ, ಕಾಂಗ್ರೆಸ್ದೇ ಸ್ವಂತ ಗೌರ್ಮೆಂಟ್ ಆದರೂ ಸರಿ, ಯಾರು ಸರಿ, ನ್ಯಾಯನೀತಿಯಲ್ಲಿ ಇಷ್ಟು ಇಲ್ಲಿ ತನಕ ಮಾಡಿದ್ದಿದ್ರೆ ಎನ್ಕ್ವೈರಿ ಈ ಸೀಮೆ ದುರವಸ್ಥೆ ಹೋರಾಟಗಾರರಿಗೆ ಬರ್ತಿರಲಿಲ್ಲ ಅಲ್ವಾ? ಎಲ್ಲ ಅದಕ್ಕಿಂತ ಹೆಚ್ಚಾಗಿ ಮುಚ್ಚಾಕಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯನ ಕೇಸ್ನ ಮುಚ್ಚಾಕಿದ್ದು ಅಶೋಕ ಎಂ ಹೋಮ್ ಮಿನಿಸ್ಟ್ರಿ ಹಿಡ್ಕೊಂಡಿದ್ದ B A B B J P ಮಹಾಶಯನಂತೆ. ಈಗ S I T ಮಾಡಕ್ಕೆ ಹೊಂಟಿರೋದು ಸಿದ್ದರಾಮಯ್ಯ ನೇತೃ ನೇತೃತ್ವ ಅಂದರೆ ಇದರಲ್ಲಿ ಆರ್ಡರ್ ಮೇಲೆ ಯಾರೋ ಒಂದಷ್ಟು ಜನ I P S ಆಫೀಸರ್ಗಳನ್ನ ಸೇರಿಸ್ಬಿಟ್ಟು, ಯಪ್ಪ ಇವ್ರ ಮುಖ ಮುಖತಿ ಒಂದು ಒಂದು ಗೊತ್ತಿಲ್ಲ ನಮಗೆ, ಇವರು ಆನೆಸ್ಟಿ ಯಾವ ಲೆವೆಲ್ಗಿದೆಯೋ ಅದು ಗೊತ್ತಿಲ್ಲ ನಮಗೆ, ಇವ್ರು ಮಾಡೋ ಎಸ್ I ಟಿಗಳೆಲ್ಲ ಏನು ಮಾಡ್ತಾವೆ ಕೆಲಸ ಅಂತ ಬಿಟ್ಟು ನಿಮ್ಗೆ ಗೊತ್ತಿಲ್ವಾ? ಸಾಕ್ಷಿ ನಾಶ ಅದನ್ನೇ ಮಾಡೋದು. ಡಿ ಕೆ ರವಿ ವಿಚಾರದಲ್ಲಿ ಏನು ಮಾಡಿದ್ರು S I T? ಅದನ್ನೇ ಮಾಡಿದ್ದು. ಬಿ ಸಿ ಬಿ ಐಗೆ ವಹಿಸಿದ್ರು ಅಷ್ಟೊತ್ತಿಗೆ ಅವ್ರು ಸಿ ಬಿ ಐಗೆ ಕೊಡೋ ಕೊಡೋ ಟೈಮ್ಗೆ ಎಲ್ಲ ಸಾಕ್ಷಿ ನಾಶ ನಾಶ ಮಾಡಿ ಆಗಿತ್ತು. ಆಮೇಲೆ ಬುಡ ಕೇಸಲ್ಲಿ ಏನು ಮಾಡಿದ್ರು S I T? ಅದೇ ಕತೆ. ಆ ಮತ್ತೆ ಅದು ಸಿದ್ದರಾಮಯ್ಯ ಮಗಳ ಇನ್ನೊಂದು ಕೇಸ್ ಇತ್ತಲ್ಲ ಎಂಥದ್ದು, ಆ ವಾಲ್ಮೀಕಿ ಹಗರಣ ಎಂತ ಮಾಡಿದ್ರು S I T? Same ಮತ್ತೆ ಅದೇ ಜಂಕ್ ಫಾರ್ಮುಲಾ, ಕಣ್ಣು ಜನಗಳ ಕಣ್ಣಿಗೆ ಮಣ್ಣೆರ್ಚೋದು ಅಂತ ಅಂದ್ಬಿಟ್ಟು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಡೆಯಿಂದ ಸಿವಿಯರ್ ಆ್ಯಕ್ಷನ್ ಹೊಂಟ ಹಾಕಕ್ಕೆ ಹೊಂಟದೆ ಅಂತ ಗೊತ್ತಾಗ್ಬಿಟ್ಟು, ಅಯ್ಯಪ್ಪ ಅವ್ರು ಬರೋದ್ರೊಳಗಡೆ ಇಲ್ಲಿ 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 ಹಿಂಗೆ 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 ಹಂಗಾರು ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ಗ ಜನಗಳ ಕಣ್ಣಿಗೆ ಮಣ್ಣೆರ್ಚ್ಕೊಂಡು ಈ ಎನ್ I A ಬರೋದ್ರೊಳಗಡೆ ಎಲ್ಲನೂ ಪುಟ್ಟಿಗೆ ಸರ್ವನಾಶ ಮಾಡೋಣ ಕಣ್ರಪ್ಪ ಅಂತ ಎಲ್ಲೋ ಇವರು ಪ್ಲ್ಯಾನ್ ಮಾಡ್ಕೊಂಡು ಕುಂತವ್ರೆ. ನಮ್ಮ ಯೂಟ್ಯೂಬರ್ಸ್ ಎಲ್ಲ ಏನು ತಕತ ಅಂತ ಕುಣಿತಾ ಇದ್ದಾರೆ ಜನ. ಈಗ ಗೊತ್ತಿದ್ದು ಗೊತ್ತಿದ್ದು ಪಾಪ ಅವ್ರು ನಾಟಕ ಮಾಡ್ಬೇಕು, ಏನು ಮಾಡೋದು? ಅಯ್ಯೋ ಕರ್ಮ. ನಮ್ಮ ದೇಶ ಯಾವತ್ತು ಉದ್ಧಾರ ಆಯ್ತು, ನಮ್ಮ Karnataka ಯಾವತ್ತು ಉದ್ಧಾರ ಆಯ್ತಿತ್ತು, ಧರ್ಮಸ್ಥಳ ಯಾವತ್ತು ಉದ್ಧಾರ ಆಯ್ತದೋ ಭಗವಂತ. ಆಗಲೇ ಮುಸುಕುದಾರಿ ಮನುಷ್ಯ ಅಂತ ಏನು ಹೇಳ್ತಾರೆ, ಅವ ತಗೊಂಬಂದು ಕೊಟ್ಟಿರೋ ಸ್ಕಲ್ ಮತ್ತು ಮೂಳೆಗಳನ್ನು ಎಲ್ಲಿಂದ ತಗೊಂಬಂದು ಕೊಟ್ಟಿದ್ದ ಇದ್ರು ಮೊಹಜರೇ ಇನ್ನೂ ಮಾಡ್ದಲೆ ಅದ್ರದ್ದು ಕಸ್ಟಡಿ ತಗೊಂಡು ಈ ಎಫ್ ಎಸ್ ಎಲ್ ಕಳಿಸ್ತೀವಿ ಅಂತ ಬಿಟ್ಟು ಕಸ್ಟಡಿ ತಗೊಂಡ್ರ ಶಿವನೇ. ಇವ್ರ ಕೈಯಲ್ಲಿ ನ್ಯಾಯ ನೀತಿಲಿರ್ತದನ್ರಪ್ಪ. ಕ್ಯಾಮರಾ ಗಿಮರಾ ಏನಾರು ವಿಜುವಲ್ಸ್ ಏನಾರು ಮಾಡಿದ್ದೀರಾ, ಪ್ರೂಫಿಗೆ ಇಟ್ಟಿದ್ದೀರಾ? ಹಾಂ, ಈಗ ಇನ್ನೂ ಇಸ್ಕೊಂಡಿದ್ದೀರಿ ಅಂದರೆ ರಾತ್ರಿ ತನಕ ಅದ್ರ ಎಕ್ಸ್ಚೇಂಜ್ ಆಗಕ್ಕಿಲ್ಲ ಅಂತ ಎಲ್ಲಿ ಗ್ಯಾರಂಟಿ? ದೃಶ್ಯಂ ಪಿಕ್ಚರಲ್ಲಿ ನೋಡಿಲ್ವಾ? ಮಲಯಾಳಂ ಎಫ್ ಎಸ್ ಎಲ್ ಒಳಗಡೆನೆ ರೀಪ್ಲೇಸ್ ಮಾಡೋದು. ಏನ ಕಳಿಸಿರ್ತಾರೆ ಎಫ್ ಎಸ್ ಎಲ್ ಸ್ಯಾಂಪಲು, ಅದು ಹೂತು ತೆಗ್ದ ಹೆಣದ್ದು ಅಂತ ಅಂದ್ಬಿಟ್ಟು ಸಿನಿಮಾ ಜನ ಮಾಡ್ತಾ ಏನು ತೋರಿಸ್ತಾರಲ್ಲ ಅದು ಒರಿಜಿನಾಲಿಟಿ ಆಯಿತಾ? ಆದರೆ ನಿಜ ನಿಜ ನಮ್ಮ ಸಮಾಜದಲ್ಲಿ ಏನು ನಡೀತಿರ್ತದೋ ಅದನ್ನೇ ತೋರಿಸ್ತಾರೆ ಅವರು. ಅದಕ್ಕೆ ಹಿಟ್ಟಾಯ್ತ ವಾಸಿಮೆ. ದೃಶ್ಯಂ ಒನ್ ಮತ್ತು ದೃಶ್ಯಂ ಟೂ ರೀಮೇಕ್ ಬೇರೆ ಮಾಡಿದ್ರು ಹಿಂದಿಯಲ್ಲೆಲ್ಲ. ಇಂಥವೆಲ್ಲ ಸಿನಿಮಾ ನೋಡ್ಕೊಂಡು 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 ಬರೀ ಇಂಥವ ನಾಯಿ ಕೆಲಸ ಕಲಿತಾರ ನೋಡ್ರ ಈ ಜೈಲೊಗಡೆ ಅಂತ ಅಂದ್ಬಿಟ್ಟು ರೋಹಿಣಿ ಸಿಂಧೂರಿ ಮೇಡಮ್ ಕೊಟ್ಟಿರ್ಲಿಲ್ವಾ ಸ್ಟೇಟ್ಮೆಂಟ್ ಹಾಸನದಲ್ಲಿ? ಹಾಂ, ಹಾಸನದಲ್ಲಿ ಜೈಲ್ ವಿಸಿಟ್ ಹೊಡೆದವಾಗ ಏನು ಮಾಡ್ತಾವ್ರೆ ಜನ ಎಲ್ಲ ಕೂತ್ಕೊಂಡ್ರೆ ಟಿ ವಿ ನೋಡ್ಕೊಂಡು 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 ಎಲ್ಲ ಕ್ರೈಮ್ ಹೆಂಗೆ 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 ಎಕ್ಸಿಕ್ಯೂಟ್ ಮಾಡೋದು ಇದ ಕಲ್ತ್ಕೊತಾ ಇದ್ರು ಅಂತ ಅಂದ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಪೇಪರಲ್ಲೆಲ್ಲ ಪ್ರಿಂಟ್ ಆಗಿತ್ತು. ಅಂದರು ಈ ಎಸ್ I ಟಿದು ಜ ಇದೇನು ಮಾಡಿದಾರೋ ಅರೇಂಜ್ಮೆಂಟ್ ಏನು ಮಾಡಿದಾರೋ ಸಿದ್ದರಾಮಯ್ಯನ ಗೌರ್ಮೆಂಟ್ ಕಡೆಯಿಂದ, home minister junk home minister ಕಡೆಯಿಂದ, ಅದು ಚಂದನ ಟಿ ವಿಯಲ್ಲಿ ಟೆಲಿಕಾಸ್ಟ್ ಆಗಲಿಲ್ಲ. ಏನಕ್ಕಂತೆ ಬಚ್ಚಿಟ್ರು? ಯಾರ್ಯಾರಿಗೆಲ್ಲ ಯೂಟ್ಯೂಬ್ ವ್ಯವಸ್ಥೆ ಇರೋದಿಲ್ವೋ, ಯಾರ್ಯಾರಿಗೆಲ್ಲ ಚಂದನ ಟಿ ವಿ ಬಿಟ್ಟರೆ ಇನ್ನೇನೂ ವ್ಯವಸ್ಥೆ ಇರೋದಿಲ್ವೋ ಅವ್ರ ಕಣ್ಣಿಗೆ ಮತ್ತೆ ತಿರ್ಗಾ ಮಣ್ಣೆರ್ಚೋ ಕೆಲಸ ಸುದ್ದಿಯ ಕಣ್ಣ ಒದ್ದೆ ಮಾಡಿದ. ಆ ಗ್ಲೋವಿನರ್ಧಕ ಶಾ ಸಾಯೋದ ಕಲಿಸಿ ಸ್ವತಃ ಸಾಯಲಿಕ್ಕೆ ಬಾರದೆ ಹೋದ. ಚಂದ್ ಚಂದ್ರಶೇಖರ ಕಂಬಾರರು ಬರೆದಿರೋದು ಚೈನಾದ ವಿಚಾರಕ್ಕೆ ಅಪ್ಲೈ ಆಯ್ತದಿಲ್ಲವೇ? ಧರ್ಮಸ್ಥಳದಲ್ಲಿ ಏನು, ಆ ಚೈನಾದಲ್ಲಿ ಏನು ಕಮ್ಯುನಿಸಮ್ ಅಂತ ಮಾಡ್ಕೊಂಡು ತಿರುಗ್ತಿದ್ರು, ಅವ್ರದ್ದೇ ಅವ್ರದ್ದೇನೆ ರಿಪಬ್ಲಿಕ್ ಅಂತ ಮಾಡ್ಕೊಂಡು ತಿರುಗ್ತಿದ್ರು. ಹಾಸನದಲ್ಲಿ ಏನು ನಡೆದೋಗಿದೆಯೋ ಪ್ರಜ್ವಲ್ ರೇವಣ್ಣ ಮತ್ತು ದೇರ್ ದೇವೇಗೌಡರ ಫ್ಯಾಮಿಲಿ ವಿಚಾರದಲ್ಲಿ, ಅಯ್ಯೋ ಅದು ಅಲ್ಲಿ ಖುಲ್ಲಂ ಖುಲ್ಲ ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಹಾಂ, ಇಲ್ಲಿ ಏನು ನಡೆದಿದೆ ನಂಬರ್ಸ್ ಅಂತ ಹೇಳ್ತಾರೋ ಅದಕ್ಕಿಂತ ವರ್ಸ್ಟ್ ಕೇಸು ವರ್ಸ್ಟ್ ನಂಬರ್ಗಳಿದ್ದಾವೆ ಅಲ್ಲಿ.
ನಿಮ್ಮ ಬುದ್ಧಿಗೆ ಏನು ಹೇಳ್ಬೇಕು ಅನ್ನೋ ಕಾಣಿ. ಮರ್ಯಾದೆಯಿಂದ ಮತ್ತೆ ತಿರ್ಗಾ Prime Minister of India, President of India, ಇವರು ಅಮಿತ್ ಶಾ ಇವರ ಗಮನಕ್ಕೆ ತಗೊಬನ್ನಿ. ಅಲ್ಲೊಂದಿದೆ, ಅಲ್ಲೊಂದು ಡೆಲ್ಲಿಯಲ್ಲಿ ಒಂದಿದೆ ಹ್ಯೂಮನ್ ರೈಟ್ಸ್ ಅಸೋ ಅಸೋಸಿಯೇಷನ್ನು, ಹ್ಞೂ ಅಲ್ಲಿಗೆ ತಗೊಬನ್ನಿ. ಆಮೇಲೆ ಈ ಹೆಣ್ಮಕ್ಳಿಗೆಲ್ಲ ಹಾಂ ವುಮನ್ಸ್ ಅದಂಥದ್ದು ಇದೆಯಲ್ಲ ರೈಟ್ಸ್ ಅಸೋಸಿಯೇಷನ್, ಅಲ್ಲಿಗೆ ತಗೊಬನ್ನಿ. ನ್ಯಾಷನಲ್ ವುಮನ್ಸ್ ರೈಟ್ಸ್ ಅಲ್ಲಿ ಅಲ್ಲಿದೆಯಲ್ಲ ಅಲ್ಲಿಗೆ ತಗೊಬನ್ನಿ. ಅಲ್ಲಿ ಕೂತ್ಕೊಂಡಿರೋರು ಯಾರು, ನನ್ನ ಹೆಸರು ಅಂತೆ Vijayabharathi ಅಂತ ನೀವು ಗೂಗಲಿಗೆ ಟೈಪ್ ಮಾಡಿದ್ರೆ ಹೆಸರುಗಳ ಬರೋವು ಎರಡೇಯ, ಬಾಕಿ ಇವೆಲ್ಲ ಕಾಲೇಜು ಸ್ಕೂಲ್ಗಳು. ಅದರೊಳಗಡೆ ಒಂದು ನಾನು, ಒಂದು ಅಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ವುಮನ್ಸ್ ಕಮಿಷನಲ್ಲಿ ಕೂತ್ಕೊಂಡ್ರು ಮೇಡಮ್ ಕೂತ್ಕೊಂಡಿದ್ರು, ಇವಾಗ ರೀಪ್ಲೇಸ್ ಆಗಿರ್ಬೋದೇನೋ ಅಂದ್ರೆ ಅವೆರಡು ಹೆಸರು ಬರ್ತಾವೆ, ನೋಡ್ಕೊಳ್ಳಿ, ಗೂಗಲಿಗೆ ಟೈಪ್ ಮಾಡಿ ಕೇಳ್ಕೊಳ್ಳಿ. ಸರಿಯಾಗಿ ಯಾವಾಗ ಸರಿ ಆಯ್ತೀರಿ ನೀವು ಎಲ್ಲರೂ ಜನ? ನಮಗೂ ನೋಡಿ ನೋಡಿ ಸಾಕಾಗಿದೆ ನಿಮ್ಮ ಎಡ್ಡತನಕ್ಕಷ್ಟು ಬೆಂಕಿ ಹಾಕ. ಛೀ, ಅಸಹ್ಯ. ಇನ್ನೇನು ಬಂತು ಕೈಗೆ ಬಂತು ಅಂತ ನಾ ಖುಷಿ ಖುಷಿಲಿ ನಿನ್ನೆ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದರೆ ಇವತ್ತು ನೋಡಿದ್ರೆ ಎಸ್ I T ಮಾಡ್ಕೊಂಡು ಕುಂತವ್ರಂತೆ. ನಾನು ಎನ್ ಐ ಎ ಬರ್ತದೆ ಅಂತ ಭಾಳ ಖುಷಿ ಖುಷಿಲಿದ್ದೆ. ಛೇ, very sad and very bad and very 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 ಏನು ಹೇಳೋಣ, ಕೆಟ್ಟ ಪದನ್ನು ಎಲ್ಲಿಂದ ಹುಡ್ಕನ, ಡಿಸ್ಗಸ್ಟಿಂಗ್, ತಡ್ಕೊಳಕ್ಕಾಗ್ದಲೇ ಇರೋ ಲೆವೆಲ್ಲಿಗೆ ಬೇಜಾರಾಗಿದೆ ನನಗೆ. ಮತ್ತೆ ತಿರ್ಗಾ ಸಾಕ್ಷಿ ನಾಶ ಆಗುತ್ತೆ. ಈ ಸಲ ಯಾವ ಲೆವೆಲ್ಲಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ವಾಪಸ್ ರಿಟ್ರೈವ್ ಮಾಡ್ಕೊ ಮಾಡೋಕ್ಕಾಗೋದಿಲ್ಲ ನಿಮಗೆ, ಆ ಲೆವೆಲ್ಲಿಗೆ ಮಾಡ್ತಾರೆ. ಜೋಪಾನ ನಮ್ಮ ಲಾಯರ್ಗಳು ಯಾರೋ ಕಣೆ ಬಂದಾರಲ್ಲಿ ಡೆಲ್ಲಿಯಿಂದ ಸುಪ್ರೀಂ ಕೋರ್ಟಿಂದ ಧನಂಜಯ್, ನಿಮಗೆ ಗೊತ್ತಾಗೋದಿಲ್ವನ್ರಪ್ಪ? ಹಾಂ, ಸಿನಿಮಾ ನೋಡಿ, ಸಿನಿಮಾ ದೃಶ್ಯಂ ಸಿನಿಮಾ ನೋಡಿ ಗೊತ್ತಾಯ್ತು. ನೆಟ್ಗಾಗಿ ಈಗ್ಲಾರು.